Thanks ಅಣ್ಣ ತುಂಬ. ಬರೋಣ ಬರೋಣ.
ಜನತೆಗೆ ನಮಸ್ಕಾರ. ಭಾರತ್ ಒನ್ ಕೇಂದ್ರ ಅಂತ ಹಾಸನದಲ್ಲಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸ್ತಿದೆ. ಇವತ್ತು ಕಚೇರಿಗೆ ಭೇಟಿ ಕೊಟ್ಟಿದ್ವು. ವಿಶೇಷವಾಗಿ ರೈತರಿಗೆ, ವ್ಯವಸಾಯವನ್ನು ನಂಬಿಕೊಂಡಿರೋರಿಗೆ ಸರ್ಕಾರದಿಂದ ಏನೆಲ್ಲ ಯೋಜನೆಗಳು ಬರಬೇಕು ಅದನ್ನು ಸೂಕ್ತ ಸಮಯಕ್ಕೆ ತಲುಪಿಸಿ, ಅಷ್ಟೇ ಅಲ್ಲದೆ ಭಾಳಷ್ಟು ಸೇವೆಗಳನ್ನು ತುಂಬ ಕಡಿಮೆ ವೆಚ್ಚದಲ್ಲಿ ತಲುಪಿಸ್ತಿದ್ದಾರೆ. ಭಾರತ್ ಒನ್ ಟೀಮ್ಗೆ ಒಳ್ಳೆಯದಾಗಲಿ. ಇದು ರಾಜ್ಯಾದ್ಯಂತ ಪ್ರತಿ ಪಂಚಾಯತಿಗೂ ವಿಸ್ತರಣೆ ಆಗಬೇಕು. ಕನೆಕ್ಟಿವಿಟಿ, ಇನ್ಫಾರ್ಮೇಷನ್ ಕೊರತೆ ಹಳ್ಳಿಗಳಲ್ಲಿ ಇರುತ್ತೆ. ಸರ್ಕಾರದ ಎಲ್ಲ ಯೋಜನೆಗಳು ಅವ್ರಿಗೆ ತಲುಪೋ ಪ್ರಯತ್ನ ಭಾರತ್ ಒನ್ ಮಾಡ್ತಿದೆ. ಆ ತಂಡ ಯಶಸ್ವಿ ಆಗಲಿ ಅಂತ ಎಲ್ಲ ನಮ್ಮ ಹುಡುಗರಿಗೆ ಆಲ್ the best ಹೇಳ್ತೀನಿ. ಎಲ್ಲ ಭಾರತ್ ಒನ್ ಟೀಮ್ಗೆ ಆಲ್ the best, ಒಳ್ಳೆಯದಾಗಲಿ. ಇದು ರಾಜ್ಯಾದ್ಯಂತ ವಿಸ್ತರಿಸಲಿ ಅಂತ.